ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬಾನಾಗೆ ರಂಗು ಚೆಲ್ಲಿ ತೇರ ನೀರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬಾನಾಗೆ ರಂಗು ಚೆಲ್ಲಿ ತೇರ ನೀರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು. ಆ ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತಿ, ಆ ಎಳೆ ಮಾಗಿನ ಮಂಜು ನೀ ಪಳ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬಾನಾಗೆ ರಂಗು ಚೆಲ್ಲಿ ತೇರ ನೀರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು. ಆ ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತಿ, ಆ ಎಳೆ ಮ್ಯಾಗಿನ ಮಂಜು ನೀ ಪಳಗುಟ್ಟೈತಿ, ಆ ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತಿ, ಆ ಎಳೆ ಮ್ಯಾಗಿನ ಮಂಜು ನೀ ಪಳಗುಟ್ಟೈತಿ. ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಮಂಗ ಮರವೇರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗುರುತ್ತಿದೆ. ಯಾಕಲೇ ಹನುಮಂತಣ್ಣ ಗುರುಗುಡ್ತೀಯ? ಮಂಗ ಮರವೇರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗುರುತ್ತಿದೆ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೆರ ನೀರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು. ಆಕಾಶದಾಗೆ ಬಣ್ಣ ಬಳದೋನ್ಯಾರು, ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ಯಾರು, ಮರದ ಮ್ಯಾಗೆ ಹಣ್ಣ ಇಟ್ಟೋನ್ಯಾರು, ಹಣ್ಣ ಒಳಗೆ ರುಚಿಯ ತುಂಬೋನ್ಯಾರು? ಓಹೋ ಆಕಾಶದಾಗೆ ಬಣ್ಣ ಬಳದೋನ್ಯಾರು, ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ಯಾರು? ಆಕಾಶದಾಗೆ ಬಣ್ಣ ಬಳದೋನ್ಯಾರು, ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ಯಾರು? ಹಣ್ಣ ಒಳಗೆ ರುಚಿಯ ತುಂಬ್ದೋನ್ಯಾರು?